ನೋಡ್ತೀನಿ. ಏನಪ್ಪ ಇದು, ಎಷ್ಟಿದೆ ಇದೆಲ್ಲ? ಯಾಕಪ್ಪ ಯಾಕೆ ತಮ್ಮ ಹೆದರ್ಕೊಂಡು ನಿಂತ್ಕೊಂಡಿದ್ದೀಯಾ? ಏನಿಲ್ಲ ಅಣ್ಣ, ಮಕ್ಕಳ ಡಾಕ್ಟ್ರು ಬರೋದಕ್ಕೆ ಹೇಳಿದರು, ಹಾಗಾಗಿ ಇಲ್ಲೇ ನಿಂತ್ಕೊಂಡಿದ್ದೆ ನಾನು. ಹೌದಾ? ಹಾಂ ಅಣ್ಣ. ಗಂಡು ಪಾಪುನ ಹೆಣ್ಣು ಪಾಪುನ? ಅಣ್ಣ ಗಂಡು ಪಾಪು. ಎಷ್ಟನೇ ಡೆಲಿವರಿ ಇದು? ನಿನ್ನೆ ಡೆಲಿವರಿ ಆಯ್ತಣ್ಣ, ನಿನ್ನೆ. ತಮ್ಮ, ನಾನು ಹೆಂಡ್ತಿದ್ದು ಇದು ಎರಡನೇ ಡೆಲಿವರಿ. ಫಸ್ಟ್ ಡೆಲಿವರಿನ ಇಲ್ಲದೇ ಆಸ್ಪತ್ರೆಯಲ್ಲೇ ಮಾಡಿಸ್ಕೊಂಡು ಹೋಗಿದ್ದೇನೆ ನಾನು. ಈ ಡಾಕ್ಟ್ರ್ ಇದ್ದಾನಲ್ಲ, ತುಂಬ ಹೆದರ್ಸ್ತಾನೆ, ಹೆದ್ರಕ್ಕೆ ಹೋಗಬೇಡ, ದುಡ್ಡಿಗೆ ಸಾಯ್ತಾನೆ ಇವನು. ಓ, ಈ ಥರನೂ ಇದ್ದಾರೆ ಏನಣ್ಣ? ನನಗೆ ಗೊತ್ತೇ ಇರಲಿಲ್ಲಣ್ಣ, ನೀವು ಹೇಳಿದ ಮೇಲೆ ನನಗೆ ಗೊತ್ತಾಯಿತು. ನನ್ನ ಹೆಂಡ್ತಿದು ಫಸ್ಟ್ ಡೆಲಿವರಿ ಆದಾಗ ಇಲ್ಲಿ ಕರ್ಕೊಂಡು ಬಂದಾಗ ಇವನು ಮಗುಗೆ ಆ ಥರ ತೊಂದರೆ ಇದೆ, ಈ ಥರ ತೊಂದರೆ ಇದೆ ಅಂತ ಹೆದರಿಸಿ, ತುಂಬ ಹೆದರ್ಸಿದ್ದಾನೆ. ದುಡ್ಡಿಗೆ ಯಾವ ರೀತಿ ಬೇಕಾದರೂ ಹೇಳಿ, ನನ್ನ ಮಗುಗೆ ಈ ಥರ ಆಗಿದೆ, ಆ ಥರ ಆಗಿದೆ ಅಂತ ಹೇಳಿ ತುಂಬ ಹೆದರ್ಸಿದ್ದಾನೆ. ಬೇರೆ ಆಸ್ಪತ್ರೆಗೆ ಹೋದರೆ ತುಂಬ ಖರ್ಚಾಗುತ್ತೆ, ಇಲ್ಲಿ ಟ್ರೀಟ್ಮೆಂಟ್ ಮಾಡೋದು ತುಂಬ ಕಷ್ಟ ಅಂತ ಹೇಳಿದ್ದಾನೆ ಇವನು. ನೀನು ಹೆದರ್ಕೋಬೇಡ, ಇಲ್ಲಿ ಟ್ರೀಟ್ಮೆಂಟ್ ಕೊಡೋಕ್ಕೆ ಆಗಲ್ಲ ಅಂತ ಹೇಳಿದಾಗ ನಾನು ಇವನಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟೆ. ಎರಡು ಸಾವಿರ ರೂಪಾಯಿ ಕೊಟ್ಟ ನಂತರ ಇವನು ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೋಗೋದ ಇವನು. ಹೋದ ಸರಿ ಫಸ್ಟ್ ಡೆಲಿವರಿಗೆ ಬಂದಾಗ ಮಾರನೇ ದಿನ ಹೋಗಿ ಇವನು ಕುತ್ಕೊಂಡಿದ್ದ, ರೂಮಲ್ಲಿ ಕುತ್ಕೊಂಡಿದ್ದ. ನಾವು ಹೋದೆ, ಹೋಗಿ ಅವನು ಕೇಳಲಿಲ್ಲ, ಮಾತಾಡಿಸ್ಲಿಲ್ಲ, ಹಾಗೆ ಕೂತ್ಕೊಂಡಿದ್ದ. ನಾನು ಸುಮ್ಮನೆ ಎದ್ದು ಅವನಿಗೆ ಒಂದು ಸಾವಿರ ರೂಪಾಯಿ ಕೊಟ್ಟೆ. ಕೊಟ್ಟ ನಂತರ ಮಗು ಈಗ ಆರಾಮಾಗಿದೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿ ಕಳಿಸ್ದ ಅವನು. ನೀನು ಅವನ ಹತ್ರ ಹೋಗಿ ಸುಮ್ಮನೆ ನಿಂತ್ಕೊ, ಅವನು ಹೀಗೆ ಹಾಗೆ ಹೇಳ್ತಾನೆ, ನೀನು ಹೆದರ್ಕೊಳ್ಳೋಕ್ಕೆ ಹೋಗಬೇಡ, ಅವನಿಗೆ ದುಡ್ಡು ಕೊಡು. ದುಡ್ಡು ಅಂದರೆ ಆಯಿತು ಅವನಿಗೆ. ಈ ದುಡ್ಡು ಕೊಡದೇ ಇದ್ದರೆ ಹೀಗೆ ಮಾಡಿ ಹೋದ ಸರಿ ಒಬ್ಬರನ್ನು ಹುಬ್ಬಳ್ಳಿ ಕಳಿಸಿದ್ದ. ಇಲ್ಲಿ ಬಂದು ನಿಂತ್ಕೊಳ್ತೀಯಲ್ಲ, ನಿಂತ್ಕೊಳ್ಳೋಕೆ ಹೋಗಬೇಡ, ಸುಮ್ಮನೆ ಯಾರು ಯಾರ್ಯಾರ ಜೊತೆ ಯಾರೋ ಮಾತಾಡ್ತಾ ಇರು. ಇಲ್ಲಿ ಬೇರೆ ಬೇರೆ ಊರಿಂದ ಬರ್ತಾರೆ, ಕಷ್ಟದವರೇ ಬರೋದಿಲ್ಲ. ಇಲ್ದು ಫಂಕ್ಷನ್ ನಡೀತಾ ಇಲ್ಲ, ಇದು ಆಸ್ಪತ್ರೆ. ಇಲ್ಲಿ ಎಲ್ಲರ ಜೊತೆನೂ ಬೆರಿಬೇಕು. ಬೆರೆತಾಗ ಯಾರ್ಯಾರು ಹೆಂಗೆ ಹೆಂಗೆ ಅಂತ ಗೊತ್ತಾಗುತ್ತೆ. ಆಮೇಲೆ ಯಾವ್ಯಾವ ಡಾಕ್ಟ್ರು ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ, ಯಾರು ಒಳ್ಳೆಯವರು ಯಾರು ಹಲ್ಕ ನನ್ನ ಮಕ್ಕಳು ಅಂತ ಎಲ್ಲ ಗೊತ್ತಾಗುತ್ತೆ. ನೀನು ಹೀಗೆ ಸುಮ್ಮನೆ ನಿಂತ್ಕೊಂಡ್ರೆ ಆಗಲ್ಲ. ಸರಿ ಅಣ್ಣ, ಸರಿ, ಒಳಗಡೆ ಹೋಗು. ಹೋದಾಗ ಏನೇನೋ ಹೇಳ್ತಾನೆ, ಹೆದರ್ಸ್ತಾನೆ. ನೀ ಏನು ಹೆದರ್ಕೋಬೇಡ, ಅವನಿಗೆ ದುಡ್ಡು ಕೊಡು. ದುಡ್ಡು ಕೊಟ್ಟ ಅಂದರೆ ಅವನೇ ಟ್ರೀಟ್ಮೆಂಟ್ ಮಾಡ್ತಾನೆ, ಇಲ್ಲ ಅಂದರೆ ಪ್ರೈವೇಟ್ ಆಸ್ಪತ್ರೆಗೆ ಕಳಿಸ್ಕೊಡ್ತಾನೆ. ಸರಿ ಅಣ್ಣ, ಸರಿ, ಓಕೆ ಅಣ್ಣ. ಈ ಥರ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. Thank you ಅಣ್ಣ, thank you. ನನಗೆ ಫಸ್ಟ್ ಟೈಮ್ ಅಲ್ಲ ಅಣ್ಣ ಈ ಥರ ಬಂದು ನಿಂತ್ಕೊಂಡಿರೋದಿಲ್ಲಿ, ಹಾಗಾಗಿ ನನಗೆ ಗೊತ್ತೇ ಆಗಲಿಲ್ಲ ಅಣ್ಣ. Thank you ಅಣ್ಣ, ನೀವೇ ಕೇಳಿ ಹೇಳಿದ್ರಿ. ನಾನು ಇನ್ನೂವರೆಗೂ ಇಲ್ಲಿ ಬಂದು ಯಾರ ಜೊತೆನೂ ಮಾತಾಡಲಿಲ್ಲ ಕೂಡ.
ಒಬ್ಬೊಬ್ಬರೇ ಬನ್ನಿ, ಒಬ್ಬೊಬ್ಬರೇ ಬನ್ನಿ, ನಾನು ಇಲ್ಲೇ ಇರ್ತೇನೆ, ಎಲ್ಲೂ ಹೋಗೋದಿಲ್ಲ. ನೀ ಬಾರಪ್ಪ, ನೀನು ನೀನು ಬಾಗಿಲು ಹಾಕು, ಡೋರ್ ಹಾಕೊಂಡು ಬಾ.
ಹಾಂ ಸರ್, ಓಕೆ ಸರ್.
ಮಗು ಆರೋಗ್ಯವಾಗಿದೆ, ಏನೂ ತೊಂದರೆ ಇಲ್ಲ. ನೀವು ಇನ್ನೊಂದೆರಡು ದಿನದಲ್ಲಿ ಡಿಸ್ಚಾರ್ಜ್ ಮಾಡ್ತೇನೆ, ಆಯಿತಾ? Okay sir. Sir ಇದು ತಗೊಳ್ಳಿ ಸರ್. ಏನಪ್ಪ ಇದು, ಎಷ್ಟಿದೆ ಇದೆಲ್ಲ? ಯಾಕಪ್ಪ ಸರ್ ಬರ್ಲಿಕ್ಕೆ ಹೇಳಿದ್ರಿ ಸರ್, ಬರೋದಕ್ಕೆ ಹೇಳಿದ್ರಿ. ಬಾರಪ್ಪ, ಒಳಗೆ ಬಾ. ಹ್ಞೂ ಹಾಂ, ಬರೋಕ್ಕೆ ಹೇಳಿದೆ. ಹ್ಞೂ ನಿನ್ನೆ ದುಡ್ಡು ಕೊಟ್ಟಿದ್ದೀಯಲ್ಲ, ಒಂದು ಸಾವಿರ.
ಎಷ್ಟು ಕೊಡಬೇಕಂತ ಬಾಯಿ ಬಿಟ್ಟಾದರೂ ಬೊಗಳು.
ಹ್ಞೂ
ಸಾಲ ಸೂಲ ಮಾಡಿ ತಂದು ನಿನ್ನ ಮುಖಕ್ಕೆ ಬಿಸಾಕ್ತೀನಿ.
ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದೆ.
ಬಾಯಾಗೇನೈತೋ ಬೊಗಳು, ಎಷ್ಟು ಬೇಕು ನಿನಗೆ? ಈ ಥರ ಹೇಸಿಗೆ ತಿಂದು ಬದುಕಬೇಕಂತ ಅಂದರೆ ನಿನಗೆ ಹೇಳು, ಬಾಯಿ ಬಿಟ್ಟು ಹೇಳ್ರಿ.
ಬಾ. ನಾನು ರೌಂಡ್ಸಿಗೆ ಹೋಗಿ ಬಂದೆ, ನಿನ್ನ ಮಗುನ ನೋಡ್ಕೊಂಡು ಬಂದೆ, ಚೆಕಪ್ ಮಾಡ್ಕೊಂಡು ಬಂದೆ. ಮೈ ಮೇಲೆ ಬಬಲ್ಸ್ ಆಗ್ತಾಯಿದೆ, ಬಬಲ್ಸ್, ಮೈ ತುಂಬ ಬಬಲ್ಸ್ ಆಗ್ತಾಯಿದೆ. ಅದಕ್ಕೆ ಏನು ಮಾಡೋದೀಗ?
ದೇವ್ರುಗಳ ಥರ ಇರೋ ಮನುಷ್ಯತ್ವ ಇರೋ ಡಾಕ್ಟ್ರು ದೇವ್ರ ಥರ ಇರ್ತಾರೆ. ಇಂಥ ಹಲ್ಕಟ್ಟು ನನ್ನ ಮಗ ಎಲ್ಲಿದ್ದಾನಲ್ಲೋ.
ನಾನು ಹೋದಾಗೆಲ್ಲ ಮೈ ತುಂಬ ಬಬಲ್ಸ್ ಆಗಿತ್ತು. ಇಲ್ಲಿ ಟ್ರೀಟ್ಮೆಂಟ್ ಕಷ್ಟ ಕಷ್ಟ ಇದೆ, ಇಲ್ಲಿ ತುಂಬ ಕಷ್ಟ ಇದೆ. ಇಲ್ಲಿ ಟ್ರೀಟ್ಮೆಂಟ್ ಕೊಡೋದು ತುಂಬ ಕಷ್ಟ ಇದೆ. ಮೈ ಮೇಲೆಲ್ಲ ಬಬಲ್ಸು ಆಗಿಬಿಟ್ಟಿದೆ. ನೀನು ಬೇರೆ ಆಸ್ಪತ್ರೆಗೆ ಹೋಗಬೇಕಾಗುತ್ತೆ. ಏನು ಮಾಡೋದು? ಬೇರೆ ಆಸ್ಪತ್ರೆಗೆ ಹೋಗ್ತೀರಾ, ತುಂಬ ಖರ್ಚಾಗುತ್ತೆ ಪ್ರೈವೇಟ್ ಆಸ್ಪತ್ರೆಗೆ. ಪ್ರೈವೇಟ್ ಆಸ್ಪತ್ರೆಗೆ ಹೋದರೆ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ, ಅಷ್ಟು ಖರ್ಚಿದೆ. ಇಲ್ಲಿ ಮಾಡ್ಬೋದು, ತುಂಬ ಕಷ್ಟ ಆಗುತ್ತೆ. ಹ್ಞೂ ನಿನ್ನೆ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ಯಾ? ನನಗೆ ದುಡ್ಡು ಬೇಡ, ದುಡ್ಡಿನ ಅವಶ್ಯಕತೆ ಇಲ್ಲ ನನಗೆ.
ಅದಕ್ಕೆ ಬಡವ್ರ ರಕ್ತನ ಹೀರಿ ಹೀರಿ ತೇಗ್ತಾ ಇದೆಯಲ್ಲೋ.
ಏನು ಮಾಡೋದು? ನಿನ್ನೆ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ಯಾ? ಹ್ಞೂ, ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಬನ್ನಿ ನೀವು. ಅಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಖರ್ಚಾಗುತ್ತೆ, ಅಲ್ಲೇ ಹೋಗಿ ಬನ್ನಿ. ಹ್ಞೂ, ಹೋಗಿ ಬನ್ನಿ, ಹೋಗಿ ಬನ್ನಿ, ಕರ್ಕೊಂಡೋಗಿ. ಹ್ಞೂ, ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬಂದುಬಿಡಿ. ಹ್ಞೂ.
ಯಾಕಪ್ಪ ಸುಮ್ಮನಿದ್ದಿ, ಏನಾಗಿದೆ?
ಏನಿಲ್ಲ ಮೇಡಮ್, ನನ್ನ ಮಗುನ ಒಳಗಡೆ ಚೆಕಪ್ಪಿಗೆ ಕರ್ಕೊಂಡು ಹೋಗಿದ್ದಾರೆ. ಮಗು ಡೆಲಿವರಿಯಾಗಿ ಐದು ದಿನ ಆಯ್ತು ಮೇಡಮ್. ಐದು ದಿನ ಆದರೆ ಮಗುಗೆ ಡೆಲಿವರಿ ಆದ ದಿನ ಆರೋಗ್ಯವಾಗಿದೆ ಅಂತ ಹೇಳಿದರು. ಮಾರನೇ ದಿನ ಬೆಳಿಗ್ಗೆ ಮೈ ಮೇಲೆ ಚಿಕ್ಕ ಚಿಕ್ಕದಾಗಿ ಬಬಲ್ಸ್ ಆಗ್ತಾಯಿದೆ ಅಂದರು ಮೇಡಮ್. ನಾನು ಹೆದರ್ಕೊಂಡ್ಬಿಟ್ಟೆ. ಹೆದರ್ಕೊಂಡು ಹಾಗೆ ನಿಂತ್ಕೊಂಡಿದ್ದೆ. ನಿಂತ್ಕೊಂಡಾಗ ಅವ್ರು ಹೇಳಿದ್ರು, ಇಲ್ಲಿ ಟ್ರೀಟ್ಮೆಂಟ್ ಕೊಡೋದಕ್ಕೆ ಆಗೋದಿಲ್ಲ, ಬೇರೆ ಕಡೆ ನೀವು ತೋರಿಸ್ಬೇಕು ಅಂತ ಹೇಳಿದ್ರು ಮೇಡಮ್ ಡಾಕ್ಟ್ರು. ಅದಕ್ಕೆ ಬೇರೆ ಕಡೆ ಆಸ್ಪತ್ರೆಗೆ ತೋರಿಸ್ಕೊಂಡು ಮತ್ತೆ ನಿನ್ನೆ ಬಂದ್ವಿ ಮೇಡಮ್. ಅದಕ್ಕೆ ಇಲ್ಲೇ ಇದ್ದೆ ಮೇಡಮ್. ಬಬಲ್ಸ್ ಅಂದರೆ ಸಣ್ಣ ಸಣ್ಣ ಗುಳ್ಳೆ ಆಗ್ತವಲ್ಲ ಮೇಡಮ್, ಆ ರೀತಿ ಆಗಿತ್ತು ಮೇಡಮ್, ಚಿಕ್ಕ ಚಿಕ್ಕದಾಗಿ.
ಅಯ್ಯೋ ಮಾರಾಯ, ಅದು ಬೆವರ್ಸಾಲೆ ಇಷ್ಟೆಲ್ಲ ಹೆದರದ. ಅವರು ಆರೋಗ್ಯವಾಗೇ ಇರ್ತಾರೆ, ಆದರೆ ನೆಮ್ಮದಿಯಿಂದ ಇರೋದಿಲ್ಲ.
ಹೌದು ಮೇಡಮ್, ನಾನು ಫಸ್ಟ್ ಡೇ ಅಲ್ಲಿ ಕ್ಯೂ ಅಲ್ಲಿ ನಿಂತಾಗ ಒಬ್ಬ ಅಣ್ಣ ಸಿಕ್ಕಿದ್ರು. ಅಣ್ಣ ಹೇಳಿದರು ಮೇಡಮ್, ಅವ್ರದ್ದು ಎರಡನೇ ಡೆಲಿವರಿ ಆಗಿತ್ತಂತೆ. ನನಗೆ ಫಸ್ಟ್ ಡೆಲಿವರಿಗೆ ಈ ರೀತಿ ಎಲ್ಲ ಹೆದರಿಸಿದ್ರು. ನಂತರ ನಾನು ಮೂರು ಸಾವಿರ ರೂಪಾಯಿ ಕೊಟ್ಟೆ. ಕೊಟ್ಟ ನಂತರ ಅವರು ಆರಾಮ ಮಾಡಿ ಆರಾಮ ಆಗುತ್ತೆ, ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳಿದರು ಮೇಡಮ್. ಮತ್ತು ಮಾರನೇ ದಿನ ಒಂದು ಸಾವಿರ ರೂಪಾಯಿ ಕೊಟ್ಟ ನಂತರ ಅವರು ಆರಾಮಾಗಿದೆ ಅಂತ ಹೇಳಿದ್ರು ಅಂತ ಹೇಳಿದ್ರಂತೆ ಮೇಡಮ್ ಅವರಿಗೆ. ನಾನು ಒಂದು ಸಾವಿರ ರೂಪಾಯಿ ಕೊಟ್ಟೆ ಮೇಡಮ್. ಫಸ್ಟ್ ದಿನ ಹೋಗಿ ಸಾಕಾಗಲಿಲ್ವೋ ಏನೋ, ಬಾಯಿ ಬಿಟ್ಟು ಕೇಳೋದಿಲ್ಲ ಮೇಡಮ್ ನಾವು, ಹೇಗೆ ಹಾಗೆ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಬಾಯಿ ಬಿಟ್ಟಾದರೂ ಕೇಳಿದ್ರೆ ಹೆಂಗೋ ಸಾಲ ಸೂಲ ಮಾಡಿ ನಾವು ಕೊಟ್ಟರು ಕೊಡ್ತೀವಿ ಮೇಡಮ್. ಬೇರೆ ಆಸ್ಪತ್ರೆಗೆ ಕಳಿಸ್ಕೊಟ್ರು ನಮಗೆ, ಅಲ್ಲಿ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಹೋಗುತ್ತೆ ಮೇಡಮ್. ಅಲ್ಲೇ ಜಾಸ್ತಿ ದುಡ್ಡು ಅಲ್ಲೇ ಖರ್ಚಾಗ್ಬಿಡುತ್ತೆ. ಇವರೇ ಬಾಯಿ ಬಿಟ್ಟು ಕೇಳಿದ್ರೆ ನಾವು ಕೊಟ್ಟರು ಕೊಡ್ತೀವಿ ಮೇಡಮ್.